ಸಂವಿಧಾನದ ಕಗ್ಗೊಲೆಯನ್ನು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಡ ಬೇಡ. ದ್ವೇಷ ಭಾಷಣ ಮಸೂದೆ, ದ್ವೇಷ ಭಾಷಣ ಮಸೂದೆ ಹಿಂಪಡೆಯಿರಿ, ಹಿಂಪಡೆಯಿರಿ. ದ್ವೇಷ ಭಾಷಣ ಮಸೂದೆ, ದ್ವೇಷ ಭಾಷಣ ಮಸೂದೆ ಹಿಂಪಡೆಯಿರಿ, ಹಿಂಪಡೆಯಿರಿ. ಬೇಡ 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 ಬೇಡ. ಪದಾಧಿಕಾರಿಗಳಿಗೆ, ನಗರ ಪಾಲಿಕಾ ಸದಸ್ಯರಿಗೆ ಹಿಂಪಡೆಯಿರಿ, ಹಿಂಪಡೆಯಿರಿ.
ಈಗ ನಮ್ಮ ಸರ್ಕಾರಕ್ಕೆ ನ್ಯಾಯ ಏನು ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಆರ್ಟಿಕಲ್ ಫೋರ್ಟೀನಲ್ಲಿ ಸಮಾನತೆ ಇದೆ. ಸಮಾನತೆ ಎಲ್ಲ ಇಡೀ ದೇಶದ ಎಲ್ಲ ಜನರಿಗೂ ಬರಬೇಕು. ಆ ಸಮಾನತೆಯನ್ನೇ ಕೊಂದು ಹಾಕಿದ್ದಾರೆ. ಇದು ಸರ್ಕಾರ ಕಣ್ಣಿಲ್ಲದ ಸರ್ಕಾರ, ಅನ್ಯಾಯ ಸರ್ಕಾರ. ನಿವೃತ್ತ ನೌಕರೊಬ್ಬರಿಗೆ ಸ್ಟೇ ಆರ್ಡರ್ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷ ಆದರೂ ಕಟಾವು ಮಾಡ್ತಾನೆ ಇದ್ದಾರೆ. ಅಂದರೆ ಕಾನೂನು ಉಲ್ಲಂಘನೆ ಮಾಡ್ತಾರೆ. ಸ್ಟೇ ಆರ್ಡರ್ ಅಂದರೆ ಅರ್ಥನೇ ಗೊತ್ತಾಗಿಲ್ಲ. ಇಂಥ ಕಚಡ ಸರ್ಕಾರ, ಸರ್ಕಾರಕ್ಕೆ ನ್ಯಾಯ ಅಂದು ಏನು ಅಂತಲೇ ಗೊತ್ತಿಲ್ಲ ಅಂತ ಕಾಣ್ತಾ ಇದೆ. ಆದ್ದರಿಂದ ಈ ಸರ್ಕಾರ ತೊಲಗಬೇಕು, ನ್ಯಾಯನ ನಮ್ಮ ಪ್ರಜೆಗಳಿಗೆ ದೊರಕಬೇಕು.